Welcome, Chennai Shopping Mall ಗೆ welcome, Ashadha ಸೇಲ್ಗೆ welcome, come come, Chennai Shopping Mall ಗೆ welcome, come come, Ashadha ಸೇಲ್ಗೆ come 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 come, KG sale back Chennai Shopping Mall, come come come, super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು, ಸಾರಿ ಸೇಲು ನಮ್ಮ ಫ್ಯಾಷನ್, ಆಷಾಢ ಕೆಜಿ ಸೇಲ್ ಬಂದಾಯಿತು, ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
Welcome, Chennai Shopping Mall ಗೆ welcome, Ashadha ಸೇಲ್ಗೆ welcome, come come, Chennai Shopping Mall ಗೆ welcome, come come, Ashadha ಸೇಲ್ಗೆ come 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 come, KG sale back Chennai Shopping Mall, come come come, super.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಮೆಗಾ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ನಕಲಿ ದಾಖಲೆ ಸೃಷ್ಟಿಸಿ ಆಸ್ತಿ ಕಬಳಿಸು ಜಾಲೆ, ಮೂರು ಪ್ರತ್ಯೇಕ ದೂರುಗಳು ದಾಖಲು. ಮಹಾನಗರ ಪಾಲಿಕೆ ಸಬ್ ರಿಜಿಸ್ಟರ್ ಕಚೇರಿಯ ಸಿಬ್ಬಂದಿ ಭಾಗಿ. ಎರಡು ಪ್ರತ್ಯೇಕ ಪ್ರಕರಣಗಳಲ್ಲಿ ಸಿಲಿಂಡರ್ ಸ್ಫೋಟ, ತಪ್ಪಿದ ಭಾರಿ ಅನಾಹುತ. ಜುಲೈ 4ರಂದು ಹೆಬ್ಬುಲಿ ಕಟ್ ಚಿತ್ರ ಬಿಡುಗಡೆ, ಚನ್ನಬಸವ ಆರೋಲಿ. ಜುಲೈ 5ರಂದು ರಂಗಸಿರಿ ಸಾಂಸ್ಕೃತಿಕ ವೇದಿಕೆಯಿಂದ ಸಾಂಸ್ಕೃತಿಕ ಸಂಭ್ರಮ, ರಂಗಸಿರಿ ಪ್ರಶಸ್ತಿ ಪ್ರದಾನ, ರಂಗಸ್ವಾಮಿ. ಜುಲೈ 5ರಂದು ಒಂದೇ ದಿನ ರಾಜ್ಯ ಮಟ್ಟದ ರಸಕೌಶಲ್ಯ ಕಾರ್ಯಾಗಾರ, ಚಂದ್ರಶೇಖರ್ ರೆಡ್ಡಿ ಕರ್ಮುಡಿ. ಅಪ್ರಾಪ್ತ ಬಾಲಕಿಗೆ ಲೈಂಗಿಕ ದೌರ್ಜನ್ಯ, ಆರೋಪಿಗೆ 20 ವರ್ಷ ಜೈಲು ಶಿಕ್ಷೆ ವಿಧಿಸಿದ ಕೋರ್ಟ್. ನಕಲಿ ದಾಖಲೆ ಸೃಷ್ಟಿಸಿ ಬೇರೊಬ್ಬರ ಆಸ್ತಿ ಕಬಳಿಸಿ ಆಸ್ತಿ ವರ್ಗಾವಣೆ ಮಾಡಿಕೊಂಡಿರುವ ಜಾಲಕ್ಕೆ ಸಂಬಂಧಿಸಿದಂತೆ ಮೂರು ಪ್ರತ್ಯೇಕ ಪ್ರಕರಣಗಳು ಸಿರವಾರ, ಪಶ್ಚಿಮ ಠಾಣೆಗಳಲ್ಲಿ ದಾಖಲಾಗಿರುವ ಬೆಳಕಿಗೆ ಬಂದಿದೆ. ನಗರದ ರೇಸ್ ಕಾನ್ಸೆಪ್ಟ್ ಶಾಲೆ ಹತ್ತಿರದಲ್ಲಿ ಸಂತೋಷ್ ಶಾನ್ಭೋಗ್ ಇವರಿಗೆ ಸೇರಿದ ಪ್ಲಾಟ್ ನಂಬರ್ 60, ಜಯಪ್ರಕಾಶ್ ಬಡಾವಣೆಯ 30ರಿಂದ 40 ಅಳತೆ ವಿಸ್ತೀರ್ಣ ನಿವೇಶನವನ್ನು ನಕಲಿ ದಾಖಲೆ ಸೃಷ್ಟಿಸಿರುವ ಆರೋಪದ ಮೇಲೆ 12 ಜನರ ವಿರುದ್ಧ ಕೇಸ್ ಪಶ್ಚಿಮ ಠಾಣೆಯಲ್ಲಿ ದಾಖಲಾಗಿದೆ. ಆರೋಪಿತರುಗಳಾದ ಆಂಜನೇಯ, ಸಂತೋಷ್ ಶಾನ್ಭೋಗ್ ಹೆಸರಿನ ನಕಲಿ ವ್ಯಕ್ತಿ, ಸಬ್ ರಿಜಿಸ್ಟರ್ ಕಚೇರಿಯ ಎಫ್ಡಿಸಿ ನಾರಾಯಣ್, ರಾಜು, ಮಹಾನಗರ ಪಾಲಿಕೆಯ case worker Narasimhalu, sub register ಕಚೇರಿಯ ಡೆಡ್ ರೈಟರ್ ಗೌಡ್ ವೈ ನಾಗ್ಲಾಪುರ್ ಗ್ರಾಮದ ಲೋಕನಾಥ್ ರೆಡ್ಡಿ, ನಾಗ್ಲಾಪುರ್ ಗ್ರಾಮದ ರಾಮಪ್ಪ, ಸಿಎಂಸಿ ಇಬ್ಬರು ಕಂದಾಯ ಅಧಿಕಾರಿಗಳು ಹಾಗೂ ಇತರೆ ಸಿಬ್ಬಂದಿ ಸೇರಿ 12 ಜನ ವಿರುದ್ಧ ಕೇಸ್ ದಾಖಲಾಗಿದೆ. ನಕಲಿ ವ್ಯಕ್ತಿಯನ್ನು ಕರೆತಂದು ಈತನೇ ಸಂತೋಷ್ ಶಾನ್ಭೋಗ್ ಎಂದು ನಂಬಿಸಿ ಸುಳ್ಳು ದಾಖಲೆ ಸೃಷ್ಟಿಸಿ ಮಹಾನಗರ ಪಾಲಿಕೆಯ ಮ್ಯೂಟೇಷನ್ ಇ ಖಾತಾ ಮಾಡಿಸಿ ಮೋಸ ಮಾಡಿದ್ದಾರೆ ಎಂದು ದೂರು ದಾಖಲಿಸಲಾಗಿದೆ. ಎರಡನೇ ಪ್ರಕರಣದಲ್ಲಿ ಸತ್ಯನಾಥ್ ಕಾಲೋನಿಯ ನಿವಾಸಿ ಆನಂದರಾವ್ ಕೆ ಎಂಬುವರಿಗೆ ಸೇರಿದ ಜಯಪ್ರಕಾಶ್ ನಗರ ಬಡಾವಣೆ ಪ್ಲಾಟ್ 44ರನ್ನು ಸಬ್ ರಿಜಿಸ್ಟರ್ ಮತ್ತು ಮಿಟ್ ಮಲ್ಕಾಪುರ್ ಗ್ರಾಮ ಪಂಚಾಯತ್ ಪಟ್ಟಾ ವರ್ಗಾವಣೆ ಮಾಡಿಸಿಕೊಂಡಿದ್ದರು. 13 ಜನ ಆರೋಪಿಗಳು ಸುಳ್ಳು ದಾಖಲೆ ಸೃಷ್ಟಿ ನಿವೇಶನ ಮಾಡಿದ್ದಾರೆ ಎಂದು ದೂರು ದಾಖಲಿಸಲಾಗಿದೆ. ಆರೋಪಿತರುಗಳಾದ ಶರಣಬಸವ, ನಕಲಿ ಆನಂದರಾವ್ ಎಂಬ ವ್ಯಕ್ತಿ, sub registrar Salim Moinuddin, sub registrar ಕಚೇರಿಯ FDC Narayan, Raju, SDC Narasimhalu, dead writer Prasad, Masood Ali, Akshay Kumar Bhandari, ಪಾಲಿಕೆ ಕಂದಾಯ ಅಧಿಕಾರಿ ಮಾರಪ್ಪ, ಮತ್ತೊಬ್ಬ ಕಂದಾಯ ಅಧಿಕಾರಿ ಮೊಹಮ್ಮದ್ ಮುಜಾಹಿದ್, ಪಾಲಿಕೆ case worker Vidya, computer operator Suresh ವಿರುದ್ಧ ಕೇಸ್ ದಾಖಲಿಸಲಾಗಿದೆ. ಮೂರನೆಯ ಪ್ರಕರಣದ ಸಿರವಾರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ನಗರದ ದ್ಯಾಡಿ ಕಾಲೋನಿ ನಿವಾಸಿಯಾಗಿರುವ ನಿಖಿತುನ್ನಾಸಿ ಬೇಗಂ ಎಂಬುವರಿಗೆ ಸೇರಿದ ಅಸ್ಕಿಹಾಳ್ ಗ್ರಾಮದ ಸರ್ವೆ 162/1 ಕಿಸಾ 3ರಲ್ಲಿ 24 ಗುಂಟೆ ಜಮೀನನ್ನು ನಕಲಿ ದಾಖಲೆ ಸಹಿ ಸೃಷ್ಟಿಸಿ 11 ಜನರನ್ನು ವಂಚಿಸಿದ್ದಾರೆ. ದ್ಯಾಡಿ ಕಾಲೋನಿಯ ನಿವಾಸಿ ಸೈಯದ್ ಫರ್ವೇಜ್, ವನಪತ್ರಿಯ ಶಾಂತಿನಗರ್ ನಿವಾಸಿ ಖಾದರ್ ಮೊಹಿನುದ್ದೀನ್, ಮುರಾನಾಪುರ್ ಗ್ರಾಮದ ನಿವಾಸಿ ನೀಲ್ಕಂಠ್, ಉಪೇಂದ್ರ ಭೀಮಣ್ಣ, ಮನ್ಸಲಾಪುರ್ ಗ್ರಾಮದ ಭೀಮಣ್ಣ ತಳವಾರ್, ಗಂಗಾ ಪರಮೇಶ್ವರಿ ಲೇಔಟ್ ನಿವಾಸಿ ಅಶ್ವಿನಿ ಮೋಹನ್ ರೆಡ್ಡಿ, ನಗರದ ಗಣೇಶ್ ಕಟ್ಟಿ ನಿವಾಸಿ ಕೃಷ್ಣ, ರಾಂಪುರ್ ನಿವಾಸಿ ಅಕ್ಷಯ್ ಭಂಡಾರಿ, ಬೋರನ್ ಕಿಲ್ಲಾ ನಿವಾಸಿ ಮೊಹಮ್ಮದ್ ಜಾವಿದ್, ಅಪರಿಚಿತ ಮಹಿಳೆ ಸೇರಿ 11 ಜನರ ವಿರುದ್ಧ ವಂಚನೆ ಪ್ರಕರಣ ದಾಖಲಾಗಿದೆ. ಮಹಾನಗರ ಪಾಲಿಕೆ ಹಾಗೂ ಸಬ್ ರಿಜಿಸ್ಟರ್ ಕಚೇರಿಯ ಸಿಬ್ಬಂದಿಗಳು ನಕಲಿ ದಾಖಲೆ ಸೃಷ್ಟಿಯ ಜಾಲದಲ್ಲಿ ಭಾಗಿಯಾಗಿರುವುದು ಬಹಿರಂಗಗೊಂಡಿದೆ. ವ್ಯವಸ್ಥಿತವಾಗಿ ಬೇರೊಬ್ಬರ ಆಸ್ತಿಯನ್ನು ನುಂಗಿ ಹಾಕುವ ಜಾಲ ಕಾರ್ಯನಿರ್ವಹಿಸುತ್ತಿರುವ ಬಯಲಾಗಿದೆ. ಇನ್ನೂ ಸಾಕಷ್ಟು ಪ್ರಕರಣಗಳಿದ್ದು ದೂರು ದಾಖಲಿಸುವ ಪ್ರಕ್ರಿಯೆಯಲ್ಲಿದೆ ಎಂದು ಹೇಳಲಾಗುತ್ತಿದೆ. ಗ್ಯಾಸ್ ಸಿಲಿಂಡರ್ ಸ್ಫೋಟಗೊಂಡು ಮನೆಯಲ್ಲಿ ದವಸ ಧಾನ್ಯ ಕಿಟಕಿಯ ಗಾಜು ಬಾಗಿಲು ಮುರಿದ ಘಟನೆ ತಾಲೂಕಿನ ಮನ್ಸಲಾಪುರ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಮಪ್ಪ ಗೌಡ್ ಎನ್ನುವವರ ಮನೆಯಲ್ಲಿ ಕಳೆದ ರಾತ್ರಿ ಘಟನೆ ಸಂಭವಿಸಿದೆ. ಘಟನೆಯಿಂದಾಗಿ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಕಳೆದ ಮನೆಯಲ್ಲಿ ಅಡುಗೆ ಮಾಡಲು ಮುಂದಾಗಿದ್ದ ವೇಳೆ ಗ್ಯಾಸ್ ಸಿಲಿಂಡರ್ ಆನ್ ಮಾಡಲಾಗಿದೆ. ಪೈಪ್ನಲ್ಲಿ ಲೀಕೇಜ್ನಿಂದಾಗಿ ಸಿಲಿಂಡರ್ ಸ್ಫೋಟವಾಗಿದೆ. ಸ್ಫೋಟಿಸಿದ ರಭಸಕ್ಕೆ ಮನೆಯ ಬಾಗಿಲು ಮುರಿದು ಹೋಗಿದೆ. ಮನೆಯಲ್ಲಿದ್ದ ದವಸ ಧಾನ್ಯಕ್ಕೆ ಹಾನಿಯುಂಟಾಗಿದ್ದು ಕಿಟಕಿಗೆ ಅಳವಡಿಸಿದ ಗಾಜ್ ಪುಡಿ ಪುಡಿಯಾಗಿದೆ. ಮನೆಯ ಮಾಲೀಕ ರಾಮಪ್ಪ ಗೌಡ್ ತಕ್ಷಣವೇ ಎಚ್ಚೆತ್ತುಕೊಂಡು ವಿದ್ಯುತ್ ಬಂದ್ ಮಾಡಿದ್ದಾನೆ. ಇದರಿಂದಾಗಿ ಭಾರಿ ಅನಾಹುತ ತಪ್ಪಿದೆ. ಮನೆಯಲ್ಲಿ 3 ಜನರಿದ್ದು ಯಾರಿಗೂ ಪ್ರಾಣಹಾನಿಯಾಗಿಲ್ಲ. ಅಗ್ನಿಶಾಮಕ ದಳ ಸಿಬ್ಬಂದಿ ನೀಡಿದ್ದರಿಂದ ಸ್ಥಳಕ್ಕಾಗಮಿಸಿ ಗ್ಯಾಸ್ ಸಿಲಿಂಡರ್ ಅನ್ನು ಹೊರತೆಗೆದಿದ್ದಾರೆ. ಮನೆಯ ಮಾಲೀಕರಿಗೆ ಗ್ಯಾಸ್ ಸಿಲಿಂಡರ್ ಗ್ಯಾಸ್ ಲೀಕೇಜ್ ಆಗುತ್ತಿರುವ ಬಗ್ಗೆ ತಕ್ಷಣವೇ ಅನುಸರಿಸುವ ಕ್ರಮಗಳ ಕುರಿತು ಮಾಹಿತಿ ನೀಡಿದರು. ಅಗ್ನಿಶಾಮಕ ಅಧಿಕಾರಿಗಳಾದ ನರಸಪ್ಪ, ಮಲ್ಲಿಕಾರ್ಜುನ್ ಸೇರಿದಂತೆ ಸಿಬ್ಬಂದಿಗಳು ಇದ್ದರು. ಈ ಕುರಿತು ಗ್ರಾಮೀಣ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದೆ. ಮತ್ತೊಂದು ಪ್ರಕರಣ ಹೈದರಾಬಾದ್ ರಾಜ್ಯ ಹೆದ್ದಾರಿಯಲ್ಲಿ ಸಂಚಾರ ನಿಯಮಗಳ ಪಾಲನೆಗಾಗಿ ಪಟ್ಟಿ ಹಾಕಲು ಬಳಸುತ್ತಿದ್ದ ಗ್ಯಾಸ್ ಸಿಲಿಂಡರ್ಗೆ ಬೆಂಕಿ ತಗುಲಿದ ಘಟನೆ ನಗರದಲ್ಲಿ ನಡೆದಿದೆ. ಟ್ಯಾಂಕರ್ ವಾಹನದಲ್ಲಿದ್ದ ಸಿಲಿಂಡರ್ಗೆ ಬೆಂಕಿ ತಗುಲಿದ್ದು, ಘಟನೆಯಿಂದಾಗಿ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ರಾಜ್ಯ ಹೆದ್ದಾರಿಗೆ ಸಂಚಾರಿ ನಿಯಮ ಪಾಲನೆಗೆ ಬಿಳಿ ಬಣ್ಣವನ್ನು ರಸ್ತೆಗೆ ಹಾಕಲು ನಿಲ್ಲಿಸಿದ ಟ್ಯಾಂಕರ್ ವಾಹನದಲ್ಲಿದ್ದ ಸಿಲಿಂಡರ್ಗೆ ಬೆಂಕಿ ತಗುಲಿದೆ. ಟ್ಯಾಂಕರ್ ಲಾರಿಯಲ್ಲಿ 10 ಸಿಲಿಂಡರ್ಗಳಿದ್ದು, ತಕ್ಷಣವೇ ಎಚ್ಚೆತ್ತುಕೊಂಡ ಅಗ್ನಿಶಾಮಕ ದಳಕ್ಕೆ ಮಾಹಿತಿ ನೀಡಿದ ತಕ್ಷಣವೇ ಸಿಬ್ಬಂದಿಗಳು ಬೆಂಕಿ ನಂದಿಸಿ ಆಗುವ ಅನಾಹುತಗಳನ್ನು ತಪ್ಪಿಸಿದರು. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಆಗಿಲ್ಲ. ಈ ಸಂದರ್ಭದಲ್ಲಿ ಅಗ್ನಿಶಾಮಕ ಠಾಣೆಯ ಅಧಿಕಾರಿ ರಂಗಪ್ಪ, ಬಸವರಾಜ್, ಕೆ ನರಸಪ್ಪ, ನಾಸಿರ್, ಸಾಬಣ್ಣ, ಮಲ್ಲಿಕಾರ್ಜುನ್ ಇದ್ದರು. ಈ ಕುರಿತು ಮಾರ್ಕೆಟ್ ಯಾರ್ಡ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದೆ.
ದೇವರೇ ದೊಡ್ಡವನಪ್ಪ, ದೇವರೇ ದೊಡ್ಡವನು, ದೇವರೇ ದೊಡ್ಡವನು.
ಇನ್ನ ಅದಕ್ಕಿಂತ ಅದು ನೋಡ್ಕೊಂತ ಇದು ಬಂದ್ ಮಾಡ್ಕೊಂತ ಕುಂತ್ರೆ ಅಂದ್ರೆ ಕೆಲಸ ಇಂಥದ್ದು ಇವತ್ತೇ ಅದು ಇವತ್ತೇ ಇಟ್ಟಿವಿ ಅಂದ್ರೆ ನಾನು ಅವತ್ತೇ ತಂದಿಟ್ಟು ಆ ಒಲೆಗೆ ಇಡಬಾರ್ದು, ಆ ಒಲೆಗೆ ಇಡಬಾರ್ದು, ಈ ಒಲೆಗೆ ಇಡಬೇಕು. ಆ ಒಲೆಗೆ ಇಟ್ಟಿವಿ, ಆ ಒಲೆ ಎಲ್ಲ ಬಂದಾಗಿದೆ. ಮತ್ತೆ ಇನ್ನೊಂದು ಒಲೆ ಆದಲ್ಲ, ಅದು ಬಂದಾಗ ಅವಾಗ ಒಂಥರ ಆಕೈತಿ, ಬ್ಯಾಡ ಬಿಡ ಮತ್ತೆ ಅದಕ್ಕೆ ಇದಕ್ಕೆ ಇಟ್ಟಿವಿ. ಅದೇ ತಪ್ಪು, ಅದೇ ತಪ್ಪು ನೋಡೋದು. ಹೊಸ ಸಿಲಿಂಡರ್ ಫ್ರೆಶ್ ತಂದಿವಿ, ಹಂಗೆ ಇಟ್ಟಿವಿ. ಅದು ಹಾಗೆ ಇತ್ತು, ಅದು ಹಾಗೆ ಇತ್ತು, ಅದು ತಗೊಂಡು ಇಟ್ಟಿವಿ ನೋಡು. ಚಾ ಮಾಡಕೈತಿದ್ಲು, ಅಡಿಗೆ ಅನ್ನ ಮಾಡಿದ್ಲು, ಚಾ ಮಾಡಿ ಕುಡಿದು ನಾನೇ ಚಾ ಮಾಡೀನಿ ಫಸ್ಟ್. ಸರ್, ಅದನ್ನೇ ಹಾಕ್ತೀವಿ ಸರ್ ಯಾವಾಗಲೂ. ಅದಕ್ಕೆ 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 ಅದೇ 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 ತಪ್ಪು, ಅದಕ್ಕೆ ಇಡಬಾರ್ದು ಅದು. ಇವಾಗ
ಹಾ, ಅದು ಸಾಕ್ರಿ ವಾಟ್ಸಪ್.
ಆತಿತ್ತು, ಒಂದು ಸೆಕೆಂಡ್ ಇದ್ರೆ ಅನಾಹುತ, ಒಂದೇ ಸೆಕೆಂಡ್ ಇದ್ರೆ ಅನಾಹುತ ಐತಿ ಸರ್.
ಯಾರು?
ಹಿರಣ್ಣ ಹೋಗ್ತಿದ್ದ ನಾನು ಮತ್ತೆ ಹಿರಣ್ಣ ಬೇಗ ಬೈದು ಅವನ ಕೆಲಸ ಇಟ್ಟು ಕಾಲು ಇಟ್ಟಿವಿ, ಬ್ಲಾಸ್ಟ್ ಆಗ್ಬಿಡ್ತಾ.
ಅಡಿಗೆ ಮನ್ಯಾಗ ಇತ್ತಪ್ಪ.
ಅಡಿಗೆ ಮನೆ.
ಎಂತನಿಲ್ಲ.
ಬರೇ ಬಂದ ಬ್ಲಾಸ್ಟ್ ಆಯ್ತು ಮತ್ತೆ.
ಹೀಟ್ ಆಗಿದೆ ಅದ್ರಾಗ ಸ್ವಲ್ಪ ಪ್ರಮಾಣದ ಸ್ವಲ್ಪ ಇರ್ತದೆ ಗ್ಯಾಸ್.
ಸರಿ.
ಅದೇನ ಅಕಸ್ಮಾತ್ ಅರ್ಧ ಜೀವ ಹೋಗ್ತದ ನೋಡ್ರಿ.
ಅದೇ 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 ಸರ್, ಇದು ಅರ್ಥಂಗಿಲ್ಲ ಸರ್, ನಾವು ಅದನ್ನೇ ಹಚ್ಚೋದು ನಾವು.
200 ರೂಪಾಯಿ ಸಲಾಗಿ ಜೀವ ಹೋಗ್ತದ.
ಅದು ಒಲೆ ಹೋಯ್ತು ಅಂತ ಹೇಳಿದ್ದೆ ಹಚ್ಚಾರ.
ಜೀವ ಹೋತವ್, ಜೀವ ಹೋತವ್. ಕರೆ ಕರೆ ಹೋದ.
ಪೈಪ್ ಮನ್ಯಾಗ ಏನ್ 200 ರೂಪಾಯಿ ಎಲ್ಲಿ ಹೋಗ್ತದ ಎಲ್ಲಿ ಬರ್ತದ.
ಇದು ಸರ್, ಇದು ಪೈಪ.
ಇದಕ್ಕೆ ಶಾಣೆತನ ಮಾಡ್ತಾರೆ, ಹಿಂಗ ಆತ ನೋಡು.
ಮನೆ ಮೂರ ಜಗ್ಗಿ ಮಾರಿ ಹೋಗಿರಿ ಸರ್ ಬಿಟ್ರ ಸಾವಿರಕ್ಕೊಂದು.
ತಂದಿ ತಪ್ಪು ಸರ್, ತಂದಿದ್ದೆ ತಪ್ಪು ಸರ್, ತಂದಿದ್ದೆ.
ಸಾವಿರ ಆಗ್ಲಿ ಏನ.
ಸ್ಥಳೀಯ ಕಲಾವಿದರು ಅಭಿನಯಿಸಿರುವ ಹೆಬ್ಬುಲಿ ಕಟ್ ಸಿನಿಮಾ ರಾಜ್ಯಾದ್ಯಂತ ಬಿಡುಗಡೆಯಾಗುತ್ತಿದ್ದು, ಜನರು ವೀಕ್ಷಿಸಿ ಈ ಭಾಗದ ಕಲಾವಿದರನ್ನು ಪ್ರೋತ್ಸಾಹಿಸಬೇಕೆಂದು ಚನ್ನಬಸವ ಆರೋಲಿ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿ, ಮಾನ್ವಿ ತಾಲೂಕಿನ ಬಾಗಲ್ವಾಡಿ ಗ್ರಾಮದ ಪಿ ಭೀಮರಾವ್ ಅವರ ನಿರ್ದೇಶನದಲ್ಲಿ ಮೊದಲ ಬಾರಿಗೆ ಬೆಳ್ಳಿ ಪರದೆಗೆ ಹೆಬ್ಬುಲಿ ಕಟ್ ಸಿನಿಮಾ ಮೂಡಿಬಂದಿದೆ. ಸಿನಿಮಾದ ಹಾಡುಗಳು, ಕೆಲ ದೃಶ್ಯಗಳು ಯೂಟ್ಯೂಬ್ನಲ್ಲಿ ಬಿಡುಗಡೆ ಮಾಡಲಾಗಿದೆ. ಸಿನಿ ರಸಿಕರು ನೋಡುಗರಿಂದ ಮೆಚ್ಚುಗೆಯ ಪಾತ್ರವಾಗಿದೆ ಎಂದರು. ರಾಯಚೂರು ಭಾಗದ ಭಾಷೆ ಸೊಗಡು ಚಿತ್ರರಂಗದಲ್ಲಿ ಸೊಗಸಾಗಿ ಮೂಡಿಬಂದಿದೆ. ಈ ಭಾಗದ ಪ್ರೇಕ್ಷಕರು ಸಿನಿಮಾವನ್ನು ವೀಕ್ಷಿಸಿ ಈ ಭಾಗದ ಕಲಾವಿದರನ್ನು ಪ್ರೋತ್ಸಾಹಿಸಿ ಇನ್ನು ಹೆಚ್ಚು ಸಿನಿಮಾ ಮಾಡು ಪ್ರೇರಣೆ ನೀಡಬೇಕೆಂದು ತಿಳಿಸಿದರು. ಹೆಬ್ಬುಲಿ ಕಟ್ ಚಿತ್ರದಲ್ಲಿ ಜಿಲ್ಲೆಯ ಹಲವು ಕಲಾವಿದರು, ತಂತ್ರಜ್ಞರು ಹಾಗೂ ಹೊಸ ಪ್ರತಿಭೆಗಳು ಭಾಗವಹಿಸಿ ಉತ್ತಮವಾಗಿ ನಟಿಸಿದ್ದಾರೆ. ಸಾಕಷ್ಟು ಸಿನಿಮಾಗಳು ಬೆಂಗಳೂರು, ಮೈಸೂರು, ಮಲೆನಾಡು ಪ್ರದೇಶಗಳಲ್ಲಿ ನಡೆಯುತ್ತವೆ ಹಾಗೂ ಆ ಭಾಗದವರೇ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಈ ಹೆಬ್ಬುಲಿ ಕಟ್ ಸಿನಿಮಾದಲ್ಲಿ ನಮ್ಮ ಕಲಾವಿದರು ರಾಯಚೂರು ಭಾಗದಲ್ಲಿಯೇ ಹೆಚ್ಚಿನ ಚಿತ್ರೀಕರಣವನ್ನು ಮಾಡಿದ್ದಾರೆ. ವಿಶೇಷವಾಗಿ ಕನ್ನಡ ಚಲನಚಿತ್ರರಂಗದಲ್ಲಿ ಇಂತಹ ಕತೆಗಳನ್ನು ಒಳಗೊಂಡ ಸಿನಿಮಾ ಮಾಡಿರುವುದು ಅಪರೂಪವೆಂದರು. ಜುಲೈ 4ರಂದು ರಾಜ್ಯಾದ್ಯಂತ ಬಿಡುಗಡೆಯಾಗುತ್ತಿದೆ. ಸಿನಿ ರಸಿಕರು, ಕಲಾಸಕ್ತರು, ಸಿನಿ ಪ್ರಿಯರು ಚಲನಚಿತ್ರವನ್ನು ಚಿತ್ರಮಂದಿರಗಳಿಗೆ ಹೋಗಿ ತಪ್ಪದೇ ಸಿನಿಮಾವನ್ನು ವೀಕ್ಷಿಸಿ ಯುವ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡಬೇಕೆಂದು ತಿಳಿಸಿದರು.
ರಾಜ್ಯಾದ್ಯಂತ ಚಲನಚಿತ್ರ ಹೆಬ್ಬುಲಿಕಟ್ಟು, ಅದು ನಮ್ಮ ರಾಯಚೂರಿನ ಒಬ್ಬ ಮಣ್ಣಿನ ಮಗ ಭೀಮರಾವ್ ಅಂತೇಳಿ, ಪಿ ಭೀಮರಾವ್ ಅವರ ಒಂದು ನಿರ್ದೇಶನದಲ್ಲಿ ಹೆಬ್ಬುಲಿಕಟ್ಟು ಮೂವಿ ಚಿತ್ರ ಬಿಡುಗಡೆ ಆಗ್ತಾ ಇದೆ. ಈ ಚಿತ್ರವು ನಿನ್ನೆ ತಾನೇ ಬೆಂಗಳೂರಲ್ಲಿ ರಿಲೀಸ್ ಆಗಿದೆ ಸರ್. ಒಳ್ಳೆ ಅದ್ಭುತ ಒಂದು ರೆಸ್ಪಾಂಡಿಂಗ್ ಬಂದಿದೆ. ಸುಮಾರು ಜನ ಒಂದು ಹಿರಿಯ ನಟರು, ಆಮೇಲೆ ಯಂಗ್ಸ್ಟರ್ಸ್ ಎಲ್ಲ, ಸಿನಿಮಾಟೋಗ್ರಾಫರ್ಸ್ ಎಲ್ಲ ನೋಡಿ ಒಳ್ಳೆಯ ಒಂದು ಪ್ರಶಂಸೆಯನ್ನು ನೀಡಿದ್ದಾರೆ ಸರ್. ಯಾಕಂದ್ರೆ ನಮ್ಮ ಅಲ್ಲಿಂದ ಒಂದು ಪಾಸಿಟಿವ್ ರೆಸ್ಪಾಂಡಿಂಗ್ ಬಂದಿದೆ ಅಂತಂದ್ರೆ ನಮ್ಮ ಜಿಲ್ಲೆಯಲ್ಲಿ ಕೂಡ ಒಂದು ಉತ್ತಮ ಒಂದು ಚಿತ್ರ ಒಂದು ಬಿಡುಗಡೆ ಆಗೋದಕ್ಕೆ ಒಂದು ನಾವು ತುದಿಗಾಲಲ್ಲಿ ನಿಂತಿದ್ದೀವಿ ಸರ್ ನೋಡೋದಕ್ಕೆ. ಸೊ ದಯವಿಟ್ಟು ಸರ್, ನಮ್ಮ ಜಿಲ್ಲೆಯ ಮೂಲೆ ಮೂಲೆಗಳಲ್ಲಿ ಚಿತ್ರ ರಂಗಮಂದಿರಗಳಿವೆ, ಆಮೇಲೆ ಸಿನಿ ರಸಿಕರು ಕೂಡ ತುಂಬಾ ಜನ ಇದ್ದಾರೆ. ಸೊ ಇದಕ್ಕೆ ಪ್ರೇರಣೆಯಾಗಿ ಒಂದು ನಮ್ಮ ಒಂದು ಭಾಷೆಯ ಒಂದು ನಮ್ಮ ಉತ್ತರ ಕರ್ನಾಟಕ ಭಾಷೆಯ ಒಂದು ಭಾಷೆಯನ್ನು ಹಿಡಿದು ಚಿತ್ರೀಕರಣ ನಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲೇ ನಡೀತದೆ. ಮುಖ್ಯವಾಗಿ ಚಂದ್ರಬಾಣದಲ್ಲಿ ಕೂಡ ನಡೆದಿದೆ ಒಂದು 90% ಸರ್. ಈ ಚಿತ್ರ ನಾಳೆ ನಮ್ಮ ನಗರದಲ್ಲೇ ನೀರಜ್ ಥಿಯೇಟರ್ ರಿಲೀಸ್ ಆಗ್ತದೆ. ದಯವಿಟ್ಟು ಎಲ್ಲರೂ ನೋಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಆಮೇಲೆ ನಮ್ಮ ಚಿತ್ರದ ಒಂದು ಪ್ರೊಡಕ್ಷನ್ ಟೀಮಲ್ಲಿರೋರು ಸುರೇಶ್ ಅವರು, ಮತ್ತೆ ಆಮೇಲೆ ರೆಡ್ಡಿ, ಆಮೇಲೆ ನಮ್ಮ ಸಚಿನ್ ಅಂತ ಹೇಳಿ. ಪ್ರೊಡ್ಯೂಸರು ಮತ್ತೆ ಡೈರೆಕ್ಟರ್ ಬಂದು ಭೀಮರಾಜ್ ಸರ್ ಅವರು ಸರ್. ಹೌದು ಸರ್. ಆಮೇಲೆ ಇದರಲ್ಲಿ ಸರ್ ಸುಮಾರು ಒಳ್ಳೊಳ್ಳೆ ಹಾಡುಗಳಿದೆ ಸರ್. ಸಿನಿಮಾಟೋಗ್ರಫಿ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಸರ್. ಪ್ರೆಸೆನ್ಸ್ ಮಾಡ್ತಿರೋರು ನಮ್ಮ ಸತೀಶ್ ನೀಲಸಮ್ ಅವರು ಸರ್. ಅವ್ರ ಬ್ಯಾನರ್ ಅಡಿಯಲ್ಲಿ ಇದು ಪಿಕ್ಚರ್ ರಿಲೀಸ್ ಆಗ್ತಾ ಇದೆ. ಅದ್ಭುತ ಒಂದು ಇದರಲ್ಲಿದೆ ಸರ್ ಸಿನಿಮಾ. ರೆಸ್ಪಾಂಡಿಂಗ್ ತುಂಬಾ ಚೆನ್ನಾಗಿದೆ. ಪ್ರೇಕ್ಷಕರನ್ನ 100ಕ್ಕೆ 100ರಷ್ಟು ಒಂದು ಅವ್ರ ಮನದಲ್ಲಿ ಸೇರುತ್ತೆ ಅನ್ನೋ ಒಂದು ನಂಬಿಕೆ ನಮಗಿದೆ ಸರ್. ಯಾಕಂತಂದ್ರೆ ಸರ್, ಇಲ್ಲಿ ಒಂದು 2 ತಿಂಗಳು ಮುಂಚೆ, 3 ತಿಂಗಳು ಮುಂಚೆನೇ ಟ್ರೇಲರ್ ಮತ್ತು ಸಾಂಗ್ಸು, ಅದರಲ್ಲಿ ನಮ್ಮ ಗ್ರಾಮೀಣ ಭಾಗದ ಒಂದು ಕವಾಲಿ ಸಾಂಗ್ಸ್ ಚೆನ್ನಾಗಿದೆ ಸರ್. ಯಾಕಂದ್ರೆ ಸಾಮಾಜಿಕ ಕಳಕಳಿ ಇರುವಂಥ ಒಂದು ಸಾಂಗ್ಸ್ ಇದೆ. ಆಮೇಲೆ ಒಂದು ಸನ್ನಿವೇಶಗಳು ತುಂಬ ಒಂದು ಮನದಟ್ಟಾಗಿ ಇದೆ ಸರ್. ಹಂಗಾಗಿ ಸರ್, ಇದನ್ನ ಪ್ರೇಕ್ಷಕರು ರಿಸೀವ್ ಮಾಡ್ಕೊಂತಾರೆ, ಪಾಸಿಟಿವ್ ಆಗಿ ರಿಸೀವ್ ಮಾಡ್ಕೊಂತಾರೆ ಒಂದು ನಮ್ಮ ನಂಬಿಕೆ ನಮಗಿದೆ ಸರ್.
ಈ ಸಂದರ್ಭದಲ್ಲಿ ಬಾಬು ಚಿಕ್ಸಗೂರ್, ಸುರೇಶ್ ಪಾಟೀಲ್, ಸಚಿನ್, ಲಕ್ಷ್ಮೀನಾರಾಯಣ್, ಅರುಣ್ ರೆಡ್ಡಿ ಇದ್ದರು. ಈಗ ಚಿಕ್ಕದೊಂದು ಬ್ರೇಕ್. ಬ್ರೇಕ್ನ ನಂತರ ಮೆಗಾ ನ್ಯೂಸ್ ಮುಂದುವರಿಯುತ್ತದೆ.
Welcome, Chennai Shopping Mall ಗೆ welcome, Ashadha ಸೇಲ್ಗೆ welcome, come come, Chennai Shopping Mall ಗೆ welcome, come come, Ashadha ಸೇಲ್ಗೆ come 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 come, KG sale back Chennai Shopping Mall, come come.
Break ನಂತರ ಮತ್ತೆ ಮೆಗಾ ನ್ಯೂಸ್ಗೆ ಸ್ವಾಗತ. ರಂಗಸಿರಿ ಸಾಂಸ್ಕೃತಿಕ ಕಲಾ ಬಳಗದ ವತಿಯಿಂದ ಜುಲೈ 5ರಂದು ಸಂಜೆ 6 ಗಂಟೆಗೆ ಸಾಂಸ್ಕೃತಿಕ ಸಂಭ್ರಮ, ಸಂಗೀತ ನೃತ್ಯೋತ್ಸವ ಮತ್ತು ರಂಗಸಿರಿ ಪ್ರಶಸ್ತಿ ಪ್ರದಾನವನ್ನು ನಗರದ ಪಂಡಿತ್ ಸಿದ್ದರಾಮ್ ಜಂಬಲದಿನ್ನಿ ರಂಗಮಂದಿರದಲ್ಲಿ ಹಮ್ಮಿಕೊಂಡಿದೆ ಎಂದು ಅಧ್ಯಕ್ಷ ರಂಗಸ್ವಾಮಿ ಹೇಳಿದರು. ಅವರಿಂದು ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಕಿಲೆ ಬ್ರಹ್ಮನ ಮಠದ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸಲಿದ್ದಾರೆ. ಉದ್ಘಾಟನೆಯನ್ನು ಸಣ್ಣ ನೀರಾವರಿ ಮತ್ತು ವಿಜ್ಞಾನ ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜ್ ಅವರು ನೆರವೇರಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ನಗರ ಶಾಸಕ ಶಿವರಾಜ್ ಪಾಟೀಲ್ ಅವರು ವಹಿಸಲಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಎ ಪಾಪಾರೆಡ್ಡಿ, ಮಹಾನಗರ ಪಾಲಿಕೆ ಅಧ್ಯಕ್ಷೆ ನರಸಮ್ಮ ನರಸಿಂಹಲು ಮಾಡ್ಗೇರ ಜ್ಯೋತಿ ಬೆಳಗಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಆರ್ಡಿಎ ಅಧ್ಯಕ್ಷ ರಾಜಶೇಖರ್ ರಾಮಸ್ವಾಮಿ, ರುಷ್ಮಾ ಅಧ್ಯಕ್ಷ ರಾಜಾ ಶ್ರೀನಿವಾಸ್, ಗ್ಯಾರಂಟಿ ಅನುಷ್ಠಾನ ಸಮಿತಿ ತಾಲೂಕ್ ಅಧ್ಯಕ್ಷ ಪವನ್ ಕಿಶೋರ್ ಪಾಟೀಲ್, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ರವೀಂದ್ರ ಜಲ್ದಾರ್, ನಗರ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಎನ್ ಶ್ರೀನಿವಾಸ್ ರೆಡ್ಡಿ, ಮಹಿಳಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷೆ ಡಾಕ್ಟರ್ ನಾಗವೇಣಿ ಎಸ್ ಪಾಟೀಲ್, ಅನೇಕ ಗಣ್ಯರು ಆಗಮಿಸಲಿದ್ದಾರೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಹಿಂದೂಸ್ತಾನ್ ಸಂಗೀತ, ಸುಗಮ ಸಂಗೀತ, ದಾಸವಾಣಿ, ಭಕ್ತಿಗೀತೆ, ರಂಗಗೀತೆ, ಜನಪದ ಗೀತೆ, ಭಾವಗೀತೆ, ಭರತನಾಟ್ಯ, ಸಮೂಹ ನೃತ್ಯ ನಡೆಯಲಿದೆ ಎಂದರು. ರಂಗಸಿರಿ ಪ್ರಶಸ್ತಿಯನ್ನು ರಂಗಭೂಮಿ ಕ್ಷೇತ್ರ ಪ್ರಕಾಶ್ ಗೆದ್ದ ಗಬ್ಬೂರ್, ಹಾರ್ಮೋನಿಯಂ ಕ್ಷೇತ್ರ ಹನುಮಂತಪ್ಪ ಹಿರಾಪುರ್, ಬುರ್ಕತೆ ಕ್ಷೇತ್ರ ಹನುಮಂತ್ ಗಬ್ಬೂರ್, ಬಯಲಾಟ ಕ್ಷೇತ್ರ ಕೊಂಡಯ್ಯ, ಹಿಂದೂಸ್ತಾನಿ ಕ್ಲಾರಿಯೋನೆಟ್ ವಾದಕ ರಾಜು ಗುಂಜಳ್ಳಿ, ಹಗಲುವೇಶ್ ಕ್ಷೇತ್ರ ಅಮರೇಶ್ ಹಸ್ತಮಕಲ್, ರಂಗಭೂಮಿ ಕ್ಷೇತ್ರ ವೆಂಕಟೇಶ್ ದಿನ್ನಿ, ಉರಗ ತಜ್ಞ ಅಫ್ಸರ್ ಹುಸೇನ್, ಶ್ರೀನಿವಾಸ್, ವಿಶಾಲ್ ರೆಡ್ಡಿ, ಜಗದೀಶ್ ದಾಸ್ ಮತ್ತು ವಿರ್ಪಾರೆಡ್ಡಿ ಜಂಬಲ್ ದಿನ್ನಿ ಇವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಬಳಗ ರಾಯಚೂರು ವತಿಯಿಂದ ಸಾಂಸ್ಕೃತಿಕ ಸಂಭ್ರಮ ಸಂಗೀತ ನೃತ್ಯೋತ್ಸವ ಕಾರ್ಯಕ್ರಮವನ್ನು ದಿನಾಂಕ 5-7-2025ರಂದು ಸಂಜೆ 6 ಗಂಟೆಗೆ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರ, ರಾಯಚೂರಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಶ್ರೀ ಶಟಸ್ಥಲ ಬ್ರಹ್ಮ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು ಇವರು ವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸನ್ಮಾನ್ಯ ಶ್ರೀ ಎನ್.ಎಸ್. ಬೋಸರಾಜು, ಸಣ್ಣ ನೀರಾವರಿ ಮತ್ತು ವಿಜ್ಞಾನ ತಂತ್ರಜ್ಞಾನ ಹಾಗೂ ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರುಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರು ಉದ್ಘಾಟಿಸಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀ ಡಾಕ್ಟರ್ ಎಸ್. ಶಿವರಾಜ್ ಪಾಟೀಲ್, ಶಾಸಕರು, ರಾಯಚೂರು ನಗರ ಕ್ಷೇತ್ರ ಇವರು ವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಜ್ಯೋತಿ ಬೆಳಗಿಸುವವರು ಶ್ರೀ ಎ. ಪಾಪಾರೆಡ್ಡಿ, ಮಾಜಿ ಶಾಸಕರು, ರಾಯಚೂರು ಹಾಗೂ ಶ್ರೀಮತಿ ನರಸಮ್ಮ ಶ್ರೀ ನರಸಿಂಹ ಮಾಡಿಗಿರಿ, ಅಧ್ಯಕ್ಷರು, ಮಹಾನಗರ ಪಾಲಿಕೆ ರಾಯಚೂರು, ಶ್ರೀ ರಾಜಶೇಖರ್ ರಾಮಸ್ವಾಮಿ, ಅಧ್ಯಕ್ಷರು, ನಗರಾಭಿವೃದ್ಧಿ ಪ್ರಾಧಿಕಾರ ರಾಯಚೂರು, ಶ್ರೀ ರಾಜಾ ಶ್ರೀನಿವಾಸ್, ಅಧ್ಯಕ್ಷರು, ಉಸ್ಮಾ ಹಾಗೂ ನಿಕಟಪೂರ್ವ ಸದಸ್ಯರು, ರಾಯಚೂರು ವಿಶ್ವವಿದ್ಯಾಲಯ, ಶ್ರೀ ಪವನ್ ಕಿಶೋರ್ ಪಾಟೀಲ್, ಅಧ್ಯಕ್ಷರು, ರಾಯಚೂರು ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ರಾಯಚೂರು, ಶ್ರೀ ರವೀಂದ್ರ ಜಲ್ದಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಭಾರತೀಯ ಜನತಾ ಪಕ್ಷ ರಾಯಚೂರು ಜಿಲ್ಲೆ, ಶ್ರೀ ಎನ್. ಶ್ರೀನಿವಾಸ ರೆಡ್ಡಿ, ಅಧ್ಯಕ್ಷರು, ನಗರ ಕಾಂಗ್ರೆಸ್ ಸಮಿತಿ ರಾಯಚೂರು, ಶ್ರೀಮತಿ ಸರಿತಾ ಮಹೇಶ್, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಗಾಯನ, ಶ್ರೀಮತಿ ಬುಕ್ಕಿಟ್ ಕವಿತಾ, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ, ಶ್ರೀಮತಿ ಪ್ರತಿಭಾ ಗೋನಾಳ್, ಸುಗಮ ಸಂಗೀತ, ಜಿಂದಪ್ಪ ಸ್ಕೇಳ್, ದಾಸವಾಣಿ ಸಂಗೀತ, ಚಿದಾನಂದ ನುಲಿ, ದಾಸವಾಣಿ ಸಂಗೀತ, ಪಂಪಪತಿ ಹೂಗಾರ್, ಭಕ್ತಿಗೀತೆ ಸಂಗೀತ ಗಾಯನ, ಸುದರ್ಶನ್, ರಂಗಗೀತೆಗಳ ಗಾಯನ, ಜೋಸಫ್ ಆಶಾಪುರ್, ರಂಗಗೀತೆಗಳ ಗಾಯನ, ಶ್ರೀಮತಿ ಅನ್ನಪೂರ್ಣ, ಭಕ್ತಿಗೀತೆ ಸಂಗೀತ ಗಾಯನ, ರಮೇಶ್ ರಾಂಪುರ್, ಜಾನಪದ ಸಂಗೀತ ಗಾಯನ, ರಮೇಶ್ ಮಾಡಿಗಿರಿ, ಭಾವಗೀತೆ ಸಂಗೀತ ಗಾಯನ, ಎಂ. ನರೇಂದ್ರ ಕುಮಾರ್, ಭಾವಗೀತೆ ಸಂಗೀತ ಗಾಯನ, ಕುಮಾರಿ ಹಿಮಾನಿ ಇವರಿಂದ ಭರತನಾಟ್ಯ ನೃತ್ಯ, ಕುಮಾರಿ ಇಂಚರ, ಭರತನಾಟ್ಯ ನೃತ್ಯ, ಮೋನಿಕಾ ನೃತ್ಯ ಕಲಾ ಸಂಸ್ಥೆ ಕಲಾವಿದರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತದೆ. ಇದರಲ್ಲಿ ಪ್ರಕಾಶ್ ಗದ್ದೆ ಗಬ್ಬೂರು, ರಂಗಭೂಮಿ ಕ್ಷೇತ್ರ, ಶ್ರೀ ಸಣ್ಣ ವೆಂಕಟೇಶ್ ಯಾಪಲ್ದಿನಿ, ಬಯಲಾಟ ಕ್ಷೇತ್ರ, ಹನುಮಂತಪ್ಪ ಈರಾಪುರ್, ಹಾರ್ಮೋನಿಯಂ ಸಂಗೀತ ಕ್ಷೇತ್ರ, ಶ್ರೀಮತಿ ಹನುಮಂತಿ ಗಬ್ಬೂರು, ಬುರ್ರಕತೆ ಕ್ಷೇತ್ರ, ಕೊಂಡಯ್ಯ ಠಾಕೂರ್, ಬಯಲಾಟ ಕ್ಷೇತ್ರ, ಬಿ.ಎಂ. ರಾಜು ಗುಂಜಳ್ಳಿ, ಹಿಂದೂಸ್ತಾನಿ ಕ್ಲಾರಿನೆಟ್ ಸಂಗೀತ ಕ್ಷೇತ್ರ, ಅಮರೇಶ್ ಹೊಸಂಕಲ್, ಹಗಲು ವೇಷಗಾರರು, ಮಸ್ಕಿ, ಶ್ರೀ ವೆಂಕಟೇಶ್ ಸಿನ್ನಿ, ರಂಗಭೂಮಿ ಕ್ಷೇತ್ರ, ಅಫ್ಸರ್ ಹುಸೇನ್, ಉರಗ ತಜ್ಞ, ಸಮಾಜ ಸೇವಾ ಕ್ಷೇತ್ರ, ಮುತ್ತಣ್ಣ ಎಕ್ಕಾಸ್ಪುರ್, ರಂಗಭೂಮಿ ಕ್ಷೇತ್ರ, ಶ್ರೀ ಬಿ. ಶ್ರೀನಿವಾಸ್, ನೃತ್ಯ ಕ್ಷೇತ್ರ, ಬಿ. ವಿಶಾಲ್ ರೆಡ್ಡಿ, ಯುವ ಪ್ರತಿಭೆ, ಕ್ರೀಡಾ ಕ್ಷೇತ್ರ, ಜಗದೀಶ್ ದಾಸ್ ಶಕ್ತಿನಗರ ಇವರು ನೃತ್ಯ ಕ್ಷೇತ್ರ, ನಿರ್ಪಾದಪ್ಪ ನಂಚಲ್ದಿನ್ನಿ ಮಸ್ಕಿ ಹಗಲು ವೇಷಗಾರ ಕ್ಷೇತ್ರ, ಇವರೆಲ್ಲರಿಗೂ ರಂಗಸಿರಿ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತದೆ. ದಯವಿಟ್ಟು ಕಲಾಭಿಮಾನಿಗಳು, ಕಲಾ ಪ್ರೇಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಧನ್ಯವಾದಗಳು. ಆಕ್ಚುಲಿ ಸಾಹಿತ್ಯ, ರಂಗಭೂಮಿ, ಸಂಗೀತ ಕ್ಷೇತ್ರ, ಬಯಲಾಟ, ಯಕ್ಷಗಾನ, ಒಟ್ಟು ಕಲೆ ಸಂಬಂಧಪಟ್ಟ ಚಿತ್ರಕಲೆ ಆಗಲಿ, ಈ ಸಲ ಚಿತ್ರಕಲೆ ಸಾಹಿತ್ಯದ ವೇದಿಕೆ.
ಈ ಸಂದರ್ಭದಲ್ಲಿ ಅಣ್ಣವೀರಯ್ಯ ಸ್ವಾಮಿ, ಜೋಸೆಫ್ ಆಸಾಪುರ್, ರಮೇಶ್ ತೀರ್ಥಗಾರ್, ರಂಗಪ್ಪ ಇದ್ದರು. ಜುಲೈ 5ರಂದು ಒಂದು ದಿನದ ರಾಜ್ಯ ಮಟ್ಟದ ರಸಕೌಶಲ್ಯ ಕಾರ್ಯಾಗಾರ. ಚಂದ್ರಶೇಖರ್ ರೆಡ್ಡಿ, ಕರ್ಮುಡಿ. ಪೂರ್ಣಿಮಾ ಆಯುರ್ವೇದ ವೈದ್ಯಕೀಯ ಮಹಾವಿಶ್ವವಿದ್ಯಾಲಯ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರದಲ್ಲಿ ಮಾಧ್ಯಮಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿ ಅವರ ರಸಶಾಸ್ತ್ರ ಮತ್ತು ಭೈಷಜ್ಯ ಕಲ್ಪನಾ ವಿಭಾಗದಿಂದ ಒಂದು ದಿನದ ರಾಜ್ಯ ಮಟ್ಟದ ರಸಕೌಶಲ್ಯ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪೂರ್ಣಿಮಾ ಎಜುಕೇಶನ್ ಟ್ರಸ್ಟ್ನ ಅಧ್ಯಕ್ಷ ಎಸ್ಎಲ್ ಕೇಶವರೆಡ್ಡಿ ವಹಿಸಲಿದ್ದಾರೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಿಗಳ ವಿಶ್ವವಿದ್ಯಾಲಯದ ಸದಸ್ಯ ಹಾಗೂ ಪೂರ್ತಿ ಆಯುರ್ವೇದ ವಿಶ್ವವಿದ್ಯಾಲಯ ಪ್ರಾಚಾರ್ಯ ಡಾಕ್ಟರ್ ಬಿಎಸ್ ಸವಡಿ ಸೆನೆಟಿ ನೆರವೇರಿಸಲಿದ್ದಾರೆ ಎಂದರು. ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಆಯುಷ್ ಅಧಿಕಾರಿ ಡಾಕ್ಟರ್ ಶಂಕರ್ ಗೌಡ್, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಿಗಳ ವಿಶ್ವವಿದ್ಯಾಲಯದ ಬಿಒಎಸ್ ಸದಸ್ಯ ಡಾಕ್ಟರ್ ಮಹೇಶ್ವರ್ ಸ್ವಾಮಿ ಕೆ ಹಿರೇಮಠ್, ಎಂಆರ್ಎನ್ ಆಯುರ್ವೇದ ವಿಶ್ವವಿದ್ಯಾಲಯ ಡೀನ್ ಬಾಗಲಕೋಟ್ ಡಾಕ್ಟರ್ ಶಿವಕುಮಾರ್ ಗಂಗಲ್ ಆಗಮಿಸಲಿದ್ದಾರೆ ಎಂದು ತಿಳಿಸಿದರು. ಕಾರ್ಯಾಗಾರದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಬೆಳಗಾವಿಯ ಜಿಎಸ್ಎಸ್ ಕಾಲೇಜಿನ ಡಾಕ್ಟರ್ ಪ್ರಮೋದ್ ಸೂರಜ್ ಮನೆ ಮತ್ತು ಸಾಗರ್ ಎಂ ತರಬೇತಿ ನೀಡಲಿದ್ದಾರೆ. ಈ ಕಾರ್ಯಾಗಾರದಲ್ಲಿ ರಾಜ್ಯದ ವಿವಿಧ ಆಯುರ್ವೇದ ಮಹಾವಿಶ್ವವಿದ್ಯಾಲಯಗಳಿಂದ ಉಪನ್ಯಾಸಕರು, ಪದವಿ ಮತ್ತು ಸ್ನಾತಕೋತ್ತರ ವಿದ್ಯಾರ್ಥಿಗಳು ಹಾಗೂ ವೃತ್ತಿನಿರತ ವೈದ್ಯರು ಸೇರಿ ಸುಮಾರು 300ಕ್ಕೂ ಹೆಚ್ಚು ಜನರು ಪಾಲ್ಗೊಳ್ಳಲಿದ್ದಾರೆ ಎಂದರು.
ಗೋಲ್ಡ್ ಮೆಡಲಿಸ್ಟ್ ಆದವರು ಇದ್ದಾರೆ, ರ್ಯಾಂಕ್ ಹೋಲ್ಡರ್ಸ್ ಇದ್ದಾರೆ ಅಂತ ಒಂದು ಅತ್ಯಂತ ಒಂದು ಕ್ವಾಲಿಟಿ ಆಫ್ ಎಜುಕೇಷನ್, ಒಂದು ಗುಣಮಟ್ಟದ ಒಂದು ಆಯುರ್ವೇದಿಯ ಜ್ಞಾನವನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಮಹಾವಿದ್ಯಾಲಯ ಪ್ರಾರಂಭವೇನಾಗುತ್ತಲ್ಲ, ಕೇವಲ 2-3 ವರ್ಷಗಳಲ್ಲಿ ನಾವು ಅದನ್ನು ಪೂರೈಸಿರ್ತಕ್ಕಂಥದ್ದನ್ನು ಹೆಮ್ಮೆಯಿಂದ ಹೇಳ್ಬೋದು. ಅದರ ಜೊತೆಗೆ ನಮ್ಮ ಆಸ್ಪತ್ರೆ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಮಗೆ ನೀಡ್ತೀನಿ. ನಮ್ಮ ಆಸ್ಪತ್ರೆಯಲ್ಲಿ ಎಲ್ಲ ವಿಭಾಗಗಳು ಕೂಡ ಅತ್ಯಾಧುನಿಕ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ವಿಭಾಗಗಳು ಇದ್ದಾವೆ. ಪ್ರತಿಯೊಂದು ಒಂದು ವಿಭಾಗದಲ್ಲಿಯೂ ಕೂಡ ಅತ್ಯಂತ ಒಂದು ನಮ್ಮ ಒಳ್ಳೆ ನಾಲೆಜಿಯಸ್ ಡಾಕ್ಟರ್ಸ್ ಕೂಡ ನಮ್ಮಲ್ಲಿ ಕೆಲಸವನ್ನು ಮಾಡ್ತಕ್ಕಂಥದ್ದು ಕಂಡುಬರ್ತಾ ಇದೆ. ಈಗಾಗಲೇ ನಾವು ಸಾವಿರಾರು ಒಂದು ರೋಗಿಗಳಿಗೆ ಚಿಕಿತ್ಸೆಯನ್ನು ನೀಡ್ತಾ ಇದ್ದೀವಿ. ಯಾವುದೇ ರೀತಿಯಾಗಿರ್ತಕ್ಕಂಥ ರೋಗಗಳಿಗೂ ಕೂಡ ನಾವು ಅತ್ಯುತ್ತಮವಾದ ಚಿಕಿತ್ಸೆಯನ್ನು ಇಲ್ಲಿ ನೀಡ್ತಾ ಇದ್ದೀವಿ. ಉದಾಹರಣೆಗೆ ಹೇಳಬೇಕಂದ್ರೆ, ನಮ್ಮಲ್ಲಿ ಈಗಾಗಲೇ ಒಂದು ಶಲ್ಯತಂತ್ರ ಅಂತ ವಿಭಾಗ ಇದೆ. ಶಲ್ಯತಂತ್ರ ವಿಭಾಗದಲ್ಲಿ ವಿಶೇಷವಾಗಿ ನಾವು ಗುದಗತ ರೋಗಗಳು, ಇವತ್ತು ಪೈಲ್ಸ್ ಇರ್ಬೋದು, ಫಿಸ್ಟುಲ ಇರ್ಬೋದು, ಫಿಶರಿನೇನು ಇರ್ಬೋದು, ಇತ್ಯಾದಿ ರೋಗಗಳಿಗೆ ಅತ್ಯುತ್ತಮವಾದ ಚಿಕಿತ್ಸೆಯನ್ನು ನಾವು ಇಲ್ಲಿ ನೀಡ್ತಾ ಇದ್ದೇವೆ. ಒಂದು ಉದಾಹರಣೆನ ಹೇಳ್ತೀನಿ, ಹೆಸರು ಬೇಡ ರೋಗಿದು. ಬೆಂಗಳೂರಿನಲ್ಲಿ ಪ್ರತಿಷ್ಠಿತ ಒಂದು ಅತ್ಯಾಧುನಿಕ ಸೌಲಭ್ಯವಿರ್ತಕ್ಕಂಥ ಒಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ತೆಗೆದುಕೊಂಡು ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿಕೊಂಡು ಒಂದು ಗುಣಮುಖವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಒಬ್ಬ ರೋಗಿ ನಮ್ಮ ಮಹಾವಿದ್ಯಾಲಯದಲ್ಲಿ ಇವತ್ತು ಪ್ರವೇಶವನ್ನು ಪಡ್ಕೊಂಡು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿ ಅವರು ಆರಾಮಾಗಿರ್ತಕ್ಕಂಥ ಉದಾಹರಣೆ ಇದೆ ನಮ್ಮಲ್ಲಿ. ಅಂದರೆ ಒಂದು ಉತ್ತಮವಾಗಿರ್ತಕ್ಕಂಥ ಸೌಲಭ್ಯ, ಒಂದು ಒಳ್ಳೆಯ ಜ್ಞಾನ ನಾಲೆಜಸ್ ಇರ್ತಕ್ಕಂಥ, ವಾಸ್ಟ್ ನಾಲೆಜ್ ಇರ್ತಕ್ಕಂಥ ಒಬ್ಬ ವೈದ್ಯರು ನಮ್ಮಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಇರ್ತದೆ. ಅದೇ ರೀತಿ ಕಾಯ ಚಿಕಿತ್ಸಾ ಅಂತ ಒಂದು ವಿಭಾಗ ಇದೆ, ಅದು ಜನರಲ್ ಮೆಡಿಸಿನ್ ಇದ್ದಂಗೆ. ಇವತ್ತು ಗ್ರಹಣಿ ರೋಗ ಇರ್ಬೋದು, ಅಥವಾ ಉದರ ಶೂಲ ಇರ್ಬೋದು, ಸಂಧಿ ಶೂಲ ಇರ್ಬೋದು, ಪಕ್ಷಾಘಾತ ಇರ್ಬೋದು, ನರರೋಗಿ ಸಂಬಂಧ ರೋಗಗಳಿರ್ಬೋದು, ಹೀಗೆ ಅನೇಕ ಎಲ್ಲ ರೋಗಗಳು ಕೂಡ ನಮ್ಮಲ್ಲಿ ಅತ್ಯುತ್ತಮವಾದ ಒಂದು ಚಿಕಿತ್ಸೆಯನ್ನು ನೀಡ್ತಾ ಬರ್ತಕ್ಕಂಥದ್ದು.
ಕಾರ್ಯಾಗಾರದ ಸಂಯೋಜಕರು ಹಾಗೂ ಮಹಾವಿಶ್ವವಿದ್ಯಾಲಯದ ರಸಶಾಸ್ತ್ರ ಮತ್ತು ಭೈಷಜ್ ಕಲ್ಪನಾ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ನಂದಾ ಹಾಗೂ ಉಪನ್ಯಾಸಕರುಗಳಾದ ಡಾಕ್ಟರ್ ಪ್ರತೀಶ್, ಡಾಕ್ಟರ್ ನಾಗಲಂಬಿಕಾ ಉಪಸ್ಥಿತರಿದ್ದರು. ಅಪ್ರಾಪ್ತಿ ಬಾಲಿಕೆಯೊಬ್ಬಳಿಗೆ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೂರನೇ ಅಧಿಕ ಜಿಲ್ಲಾ ಮತ್ತು ಪೋಕ್ಸೋ ವಿಶೇಷ ನ್ಯಾಯಾಲಯವು ಆರೋಪಿಗೆ 20 ವರ್ಷ ಸಜೆ ಮತ್ತು 10,000 ದಂಡ ವಿಧಿಸಿ ತೀರ್ಪು ನೀಡಿದೆ. ಸಿಂಧನೂರು ತಾಲೂಕಿನ RH camp number 2ರಲ್ಲಿ 2019ರಲ್ಲಿ ನವೆಂಬರ್ನಲ್ಲಿ ಅಪ್ರಾಪ್ತ ಬಾಲಕಿಗೆ ಆರೋಪಿ ಅಮಲ್ ಮೊಹಲ್ದಾರ್ 40 ಲೈಂಗಿಕ ದೌರ್ಜನ್ಯ ನಡೆಸಿದ್ದು, ಈ ಕುರಿತು ಸಿಂಧನೂರು ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪೋಕ್ಸೋ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಲಾಗಿತ್ತು. ಪಿಎಸ್ಐ ಬಾಲಚಂದ್ರ ಡಿ ಲಕ್ಕಂ ತನಿಖೆ ನಡೆಸಿ ನ್ಯಾಯಾಲಯಕ್ಕೆ ದೋಷಾರೋಪಣ ಪತ್ರ ಸಲ್ಲಿಸಿದ್ದರು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೂರನೇ ಅಧಿಕ ಜಿಲ್ಲಾ ಮತ್ತು ಪೋಕ್ಸೋ ವಿಶೇಷ ನ್ಯಾಯಾಲಯ ತೀರ್ಪು ಪ್ರಕಟಿಸಿದೆ. ಆರೋಪಿ ಅಮಲ್ ಮೊಹಲ್ದಾರ್ 40 ಇವರಿಗೆ 20 ವರ್ಷಗಳ ಜೈಲ್ ಶಿಕ್ಷೆ ಮತ್ತು 10,000 ರೂಪಾಯಿ ದಂಡ ವಿಧಿಸಿ ನ್ಯಾಯಾಧೀಶ್ ಬಿಬಿ ಜಕಾತಿ ಆದೇಶ ಹೊರಡಿಸಿದ್ದಾರೆ. ಜೊತೆಗೆ ಸಂತ್ರಸ್ತರು ಪರಿಹಾರ ನಿಧಿಯಿಂದ ನೊಂದು ಬಾಲಕಿಗೆ 7.5 ಲಕ್ಷ ರೂಪಾಯಿ ಪರಿಹಾರ ನೀಡುವಂತೆ ಕೋರ್ಟ್ ಸೂಚಿಸಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ನಕಲಿ ದಾಖಲೆ ಸೃಷ್ಟಿಸಿ ಆಸ್ತಿ ಕಬಳಿಸು ಜಾಲೆ, ಮೂರು ಪ್ರತ್ಯೇಕ ದೂರುಗಳು ದಾಖಲು. ಮಹಾನಗರ ಪಾಲಿಕೆ ಸಬ್ ರಿಜಿಸ್ಟ್ರಾರ್ ಕಚೇರಿಯ ಸಿಬ್ಬಂದಿ ಭಾಗಿ. ಎರಡು ಪ್ರತ್ಯೇಕ ಪ್ರಕರಣಗಳಲ್ಲಿ ಸಿಲಿಂಡರ್ ಸ್ಫೋಟ, ತಪ್ಪಿದ ಭಾರಿ ಅನಾಹುತ. ಜುಲೈ 4ರಂದು ಹೆಬ್ಬುಲಿ ಕಟ್ ಚಿತ್ರ ಬಿಡುಗಡೆ, ಚನ್ನಬಸವ ಆರೋಲಿ. ಜುಲೈ 5ರಂದು ರಂಗಸಿರಿ ಸಾಂಸ್ಕೃತಿಕ ವೇದಿಕೆಯಿಂದ ಸಾಂಸ್ಕೃತಿಕ ಸಂಭ್ರಮ, ರಂಗಸಿರಿ ಪ್ರಶಸ್ತಿ ಪ್ರದಾನ, ರಂಗಸ್ವಾಮಿ. ಜುಲೈ 5ರಂದು ಒಂದೇ ದಿನ ರಾಜ್ಯ ಮಟ್ಟದ ರಸಕೌಶಲ್ಯ ಕಾರ್ಯಾಗಾರ, ಚಂದ್ರಶೇಖರ್ ರೆಡ್ಡಿ ಕರ್ಮುಡಿ. ಅಪ್ರಾಪ್ತ ಬಾಲಕಿಗೆ ಲೈಂಗಿಕ ದೌರ್ಜನ್ಯ, ಆರೋಪಿಗೆ 20 ವರ್ಷ ಜೈಲು ಶಿಕ್ಷೆ ವಿಧಿಸಿದ ಕೋರ್ಟ್. ಇದಿಷ್ಟು ಇವತ್ತಿನ ಸುದ್ದಿ. ಪ್ರಮುಖ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಮೆಗಾ ನ್ಯೂಸ್.